See, Dhruva is a very, very dear brother of mine and hard worker. ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಕ್ಚರ್ ಅಂತೀರ, ಅವ್ರು ನಾವು ಸ್ಲೋ ಮೋಷನ್ ಆದ್ರೆ ಅವ್ರು ಸೂಪರ್ ಸ್ಲೋ ಮೋಷನ್ನು. ಸೊ ಧ್ರುವಾಗೆ ನಾವು ಯಾವಾಗಲೂ ಕರೆದು ಕರೆದು ಹೇಳೋದು, ಬೇಗ ಬೇಗ ಮಾಡ್ರಿ, ನೀವು ಯಾಕ್ರಿ ಅಂತ ಹೇಳ್ತಾ ಇರ್ತೀವಿ. ಸರ್ ಸರ್ ಅಂದಿರ್ತಾರೆ. See, he's a very sweet boy, very talented. ಅವರು ಫಸ್ಟ್ ಪಿಕ್ಚರ್ ಆದಾಗಲೇ ಕರೆದ್ಬಿಟ್ಟು ನಾನು ಹೇಳಿದ್ದೆ ಅವರಿಗೆ, ಸ್ವಲ್ಪ ನಮಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂತ. So he's a wonderful boy and ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡಿಲೇ ಆಯ್ತು ಏನಂತ ಗೊತ್ತಿಲ್ಲ, ಬಟ್ I am sure ನಾನು ಆ ಟ್ರೈಲರ್ ಎಲ್ಲ ನೋಡ್ತಾ ಇದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ, he's that way very hard working, and I'm sure Martin will do wonderful to Kannada industry. ಧ್ರುವಂಗೆ personal ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ. ಸೊ I think PAN world ಅನ್ನೋದು ಬಿಟ್ಟಾಕಿ, ನನಗೆ ಅದು ಗೊತ್ತಿಲ್ಲ. ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲುವಂಥ ಎಲ್ಲ ಅರ್ಹತೆ, ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ. I think I wish good for Martin and again A.P. Arjun is a dear friend. Uday Mehta ಅವರು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು. So I wish him all the very best and definitely I am excited for the film.
Dhruva Rakshit Shetty combination ಅಲ್ಲಿ ಯಾವ
ಇದು ಶೆಟ್ರು ಮಾತ್ರ ಉತ್ತರ ಕೊಡೋಕ್ಕಾಗುತ್ತೆ ಮೇಡಮ್. ಅವರು ಅವರ ಸೈಲೆನ್ಸ್ನ ಎಷ್ಟು ಕ್ಲೀನಾಗಿ ವೆಪನ್ ಥರ ಯೂಸ್ ಮಾಡ್ತಾರಂದ್ರೆ, ಅವ್ರು ಬೇಕಂದ ತಕ್ಷಣ ಎಲ್ಲ ಕಡೆ ಇರ್ತಾರೆ, ಬೇಡ ಅಂದ್ರೆ ಹೋಗಿ ಉಡುಪಿಯಲ್ಲಿ ಕೂತಿರ್ತಾರೆ, ಸಿಗೋದೇ ಇಲ್ಲ. But let me tell you something about that boy. He's a completely a man of heart. ಆ ರಕ್ಷಿತ್ ಹತ್ರ ಎರಡು ವಿಚಾರ ಇಲ್ಲ, ಮೈಂಡಲ್ಲಿ ಒಂದು, ತಲೆಯಲ್ಲಿ ಒಂದು, ಕ್ಯಾಲ್ಕುಲೇಟಿವ್ ಮ್ಯಾನ್ ಅಲ್ಲ. But I should understand he is a child who is very excited. ಆ ಥರ ಒಂಥರ ಇದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಬಿಡ್ತಾರೆ, ಇನ್ನೊಂದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಬಿಡ್ತಾರೆ. ಆ ಥರ ಮಕ್ಕಳ ಹತ್ರ ಅಕ್ಕಪಕ್ಕದಲ್ಲಿ ಇರ್ಬೇಕಾದ್ರೆ, ಆ ಥರ ಹುಡುಗರು ಇರ್ಬೇಕಾದ್ರೆ ನಾವು ಸ್ವಲ್ಪ ಫ್ರೀಡಮ್ ಬಿಡ್ಬೇಕು ಅವರಿಗೆ. ಕಟ್ ಹಾಕೊಂಡು ನಮ್ಮದೇ ಮಾಡು ನಮ್ಮದೇ ಮಾಡು ಅಂದರೆ ಒದ್ದಾಡ್ತಾರೆ. ಮಾಡೋ ದಿನ ನೀವೆಲ್ಲರೂ ಅಲ್ಲ, ಇಡೀ ಪ್ರಪಂಚ ಏನು ಹೇಳಿ 100% ಅವ್ರು ಬಂದು ಮಾಡ್ತಾರೆ ಅನ್ನೋ ನಂಬಿಕೆನೂ ನನಗಿದೆ. But I am happy to see them fly. They're birds, let them fly, no? ಬರ್ತಾರೆ ಮನೆಗೆ, ಬಂದಿದ್ದ ದಿವಸ ಮಾಡೋಣ.